ಭಾರತೀಯ ಜನತಾ ಪಾರ್ಟಿ ಹರಿಯಾಣದಲ್ಲಿ ಮೂರನೇ ಬಾರಿಗೆ ಬಹುಮತ ಹೊಂದಿರತಕ್ಕಂಥದ್ದು ತುಂಬ ಸಂತೋಷ ತಂದಿದೆ. ವೀಕ್ಷಣೆ ಮಾಡಿದಂಥವ್ರು ಯಾರೂ ಸಹ ಭಾರತೀಯ ಜನತಾ ಪಾರ್ಟಿ ಬರ್ತೈತಿ ಅಂತ ಬರೀತದಿಲ್ಲ. ಆದರೂ ಸಹ ಜನಗಳು ಮನಸ್ಸು ಮಾಡಿ ಇವತ್ತು ಈ ದೇಶದಾಗ ಒಂದು ಹೊಸ ಚುನಾವಣೆ, ಹೊಸ ಬದಲಾವಣೆಯನ್ನು ಮಾಡಬೇಕು ಅಂತ ಮಾಡಿದ್ದಾರೆ. ಅದು ಈ ದೇಶದಾಗೆ ಮೊದಲನೇ ಒಂದು ದಿಕ್ಸೂಚಿ ಅಂತ ನಾನು ಹೇಳಕ್ಕೆ ಬಯಸ್ತೇನೆ. ಅದನ್ನು ಭಾರತೀಯ ಜನತಾ ಪಾರ್ಟಿ ಮುಂದೆ ಎಲ್ಲ ರಾಜ್ಯಗಳಲ್ಲೂ ಸಹ ಗೆಲ್ತವೆ ಅಂತಕ್ಕಂಥ ವಿಶ್ವಾಸ ನಮಗೆ ಐತಿ.
ಅಧ್ಯಕ್ಷರು ತಮ್ಮ ಬಗ್ಗೆ ಸ್ವಲ್ಪ ಭಾಳ ಏಕವಚನದಲ್ಲೇ ಮಾತಾಡಿದ್ದಾರೆ.
ಈಗ ನಾವು ಹಿರಿಯರವರು ರಾಜಕೀಯವಾಗಿ, ಹಾಗಾಗಿ ಏನು ಅದ್ರ ಬಗ್ಗೆ ಮಾತಾಡೋದಲ್ಲ ನಾನು.
ಹಾಂ ಸರ್.
ರಾಜ್ಯ ನಾಯಕರುಗಳಿಗೆ ತಿಳಿಸ್ತೇವೆ, ಇಂಥವೆಲ್ಲ ಒಳ್ಳೆ ಮಾತಾಡಿದ್ದಾರೆ ಅಂತ.
ಹಾಂ ಹಾಂ
ಅವರೇ ತೀರ್ಮಾನ ತಗೊಂತಾರೆ, ಅದನ್ನ ನಾವು ಬದ್ಧರಾಗಿರ್ತೇವೆ. ಈಗ ನೀವು ಎಲ್ಲ ತಿಳ್ಕೊತಾ ಇದ್ದೀರಿ, ದಿನಕ್ಕೆ ಇರ್ತತೋ ಹೋಗ್ತೋ, ದೀಪಾವಳಿ ತನಕ ಇರ್ತದಲ್ಲ ಗೊತ್ತಿಲ್ಲ. ಒಟ್ಟಂತೂ ಸ್ಥಿತಿ ಕೆಟ್ಟೈತಿ. ನಾನು ವೈಯಕ್ತಿಕವಾಗಿ ಯಾರ ಮೇಲೆ ಕಂಪ್ಲೇಂಟೇ ಕೊಟ್ಟಿಲ್ಲ ಇಲ್ಲಿವರೆಗೂ. ಒಂದು ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟೇ ಕೊಟ್ಟಿಲ್ಲ ನಾನು. ಕೈಲಾದರೆ ಎದುರ್ಸೋದು, ಇಲ್ಲಾದರೆ ಸುಮ್ಮನಿರೋದು ಅನ್ನೋಂಗೆ ಮಾಡ್ಕೊತ ಬಂದವು ನಾವು. ತಂದಿದ್ದಾರೆ ನಮ್ಮ ನಾಯಕರುಗಳು, ಜಿಲ್ಲಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಇವರೆಲ್ಲ ಗಮನಕ್ಕೆ ತಂದಿದ್ದಾರೆ. ಈಗ ಒಡೆದ ಮನೆಯಾಗಿದ್ದು ಇಸಕಂಜನ ಜನ ಯಾತ್ರೆಗೆ ಸೇರ್ತಿದ್ರು.
ಹಾಂ, ಟೀಮ್ ಎರಡಾಗಿದ್ದೀವಲ್ಲ sir, A team, B team.
ಅಲ್ಲಿ ಯಾವ ಟೀಮಾರ ಆಗಲಿ, ಜನ ಅಂತಲೂ ಇಲ್ಲಿ ಸೇರಿದಾರೆ ಅಂದರೆ ಉದ್ದೇಶ ಏನು? ಭಾರತೀಯ ಜನತಾ ಪಾರ್ಟಿ ದೇಶದ ಬೆಳಿಬೇಕು, ಜನಕ್ಕೆ ಅನುಕೂಲ ಆಗಬೇಕು ಅಂತಕ್ಕಂಥ ಉದ್ದೇಶದಿಂದ ಸೇರ್ತಾ ಇದ್ದಾರೆ. ಈಗ ನಾವು ಕೈಲಿ ಏನು ಮಾಡೋಕ್ಕಾಗದೇ ಇದ್ರು ನಮ್ಮ ಜನ ಶೇರ್ ಮಾಡ್ತಾರೆ ಅಂತ ತೋರಿಸ್ತಾವಲ್ಲ.
ಕೆಲ ಕಾರ್ಯಕರ್ತರು ಶಿರ್ಮಗೊಂಡನಹಳ್ಳಿ ಒಂದು ರೆಸಾರ್ಟ್ ಆಗೈತೆ, ಅಲ್ಲಿ ಬಂದು ಹೊರಗಿನವ್ರು ಬಂದು ಮಾತಾಡ್ತಾರೆ ಅಂತಾರೆ.
ಅವೆಲ್ಲ ರಿಸಾರ್ಟ್ ಎಲ್ಲ ಏನಿಲ್ಲ. ನಾನು ದಾರ್ಯಾಗ ಮನೆ ಐತಿ, ಅಲ್ಲಿ ಬರ್ತಾರೆ, ಬಂದ ನಿಮಗೆಲ್ಲ ಫೋನ್ ಮಾಡ್ತಾರೆ ಏನೋ ಗೊತ್ತಿಲ್ಲ, ಮಾಡ್ಕೊಂತ ಬಂದಿರ್ತಾರೆ. ನಾನಂತೂ ಅದಕ್ಕೇನು ಉತ್ತೇಜನ ಕೊಟ್ಟು ಲೆವೆಲು ನಿಮಗೆಲ್ಲ ಗೊತ್ತಿರೋದೇ ಅಲ್ಲ.
ಸರ್, ಹರಿಯಾಣ ಫಲಿತಾಂಶ ರಾಜ್ಯದ ಮೇಲೆ ಏನಾದರೂ ಪರಿಣಾಮ ಬೀರುತ್ತಾ ರಾಜ್ಯ ಸರ್ಕಾರದ ಮೇಲೆ?